ವಾಪಸ್ಸು ಈಗೇನಾಗ್ತಾ ಇದೆ, ಆ ಸಣ್ಣ ಪ್ಲಾಸ್ಟಿಕ್ ನೀರಿನಲ್ಲಿ, ಮಣ್ಣಿನಲ್ಲಿ, ಗಾಳಿಯಲ್ಲೂ ಸೇರ್ಕೊಂಡು ವಾಪಸ್ ನಮ್ಗೆ ಬರ್ತಾ ಇದೆ. ಈಗ ಎಷ್ಟು ಮಟ್ಟಿಗೆ ಅಂದರೆ ನಾವು ಸೇವಿಸಿರುವಂತಹ ಎಲ್ಲ ಉಪ್ಪಿನಲ್ಲೂ, ಎಲ್ಲ ಬ್ರ್ಯಾಂಡಿನ ಉಪ್ಪಿನಲ್ಲೂ ಮೈಕ್ರೋ ಪ್ಲಾಸ್ಟಿಕ್ ಇದೆ ಅಂತೇಳಿ IIT ಮುಂಬೈಯವರು ಒಂದು ಈಗ 2016ರಲ್ಲೇ ಒಂದು ಪೇಪರ್ ಪ್ರೊಡ್ಯೂಸ್ ಮಾಡಿದ್ರು. ಎಷ್ಟೇ ಒಳ್ಳೆ ಬ್ರ್ಯಾಂಡಲ್ಲಿ ಅದರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ವೇದಿಕೆ ಮೇಲೆ ಇಟ್ಟಿರ್ತಾರೆ, ಇಲ್ಲಿ ಮಾತ್ರ ಇಲ್ಲ. ನನಗೆ ಭಾಳ ಸಂತೋಷ ಆಗುತ್ತೆ, ಇಲ್ಲಿ ಇಲ್ಲ ಅಂತಂದರೆ ವೇದಿಕೆಯ ಮೇಲೆ ಗಣ್ಯರ ಎದುರುಗಡೆ ಪ್ಲಾಸ್ಟಿಕ್ ಬಾಟ್ಲಿ ಏನಿರುತ್ತೆ, ಒಂದು ಬಾಟ್ಲಿ 1 ಲೀಟರಿನ ಒಂದು ಬಾಟ್ಲಿಯಲ್ಲಿ 320 ಮೈಕ್ರೋ ಪ್ಲಾಸ್ಟಿಕ್ ಕಣಗಳಿರ್ತದೆ. 1 ಲೀಟರ್ ನೀರು ಕುಡಿದ್ರೆ ಅವ್ರನ್ನ ಆ ಬಾಟ್ಲಿಯಿಂದ 320 ಮೈಕ್ರೋ ಪ್ಲಾಸ್ಟಿಕ್ಗಳು ಅವ್ರ ಹೊಟ್ಟೆಲಿ ಹೋದಾಗೆ. ಈ ಎಲ್ಲ ಲೆಕ್ಕಗಳನ್ನು ನೋಡ್ತಾ ನೋಡ್ತಾ ಹೋದಂಗೆ, ಅಂದರೆ ಸ್ವಲ್ಪ ಆಳಕ್ಕೆ ಹೋದ್ರೆ ಇವೆಲ್ಲ ಸಿಗುತ್ತೆ. ನಮಗೆ ಶಾಲಾ ದಿನಗಳಲ್ಲಿ ನಾವು ಕಲೀಲಿಲ್ಲ, ಗೊತ್ತಿರಲಿಲ್ಲ ನಮಗೆ. ನಂತರದ ದಿನದಲ್ಲಿ ಇದನ್ನು ಯೋಚನೆ ಮಾಡ್ತಾ ಮಾಡ್ತಾ ನಾವು ಕೆಲವೊಂದು ಯೋಜನೆಗಳನ್ನು ನಾವು ಯೋಚನೆ ಮಾಡಿದ್ವಿ. ನಾನು ಒಂದು ಆಂದೋಲನ ಪ್ರಾರಂಭ ಮಾಡಿದೆ, ಪ್ಲಾಸ್ಟಿಕ್ ಕವರ್, ಹಾಲಿನ ಕವರನ್ನು ಕಟ್ ಮಾಡುವ ಮೊದಲು ಯೋಚನೆ ಮಾಡಿ ಅಂತ. ಪ್ಲಾಸ್ಟಿಕ್ ಕವರನ್ನು ಬಳಕೆನೇ ಕಟ್ ಮಾಡಬೇಕು, ಬಳಕೆಯಲ್ಲೇ ಕತ್ತರಿಗೆ ಹಾಕಬೇಕು, ಹೆಚ್ಚು ಬಳಸಬಾರ್ದು ಒಂದು. ಆದ್ರೂ ಬೆಳಗ್ಗೆ ಎದ್ದು ಹಾಲು ಬರುತ್ತೆ, ಮೊಸರು ಪ್ಯಾಕೆಟಲ್ಲೇ ಬರುತ್ತೆ. ಈ ಥರ ಹಸುಗಳು ಎಲ್ಲ ನಗರ ಪ್ರದೇಶದಲ್ಲಿರೋರಿಗೆ ಕಷ್ಟ, ಗ್ರಾಮೀಣ ಭಾಗದವ್ರಿಗೂ ಕಷ್ಟ ಅಂತ ಪ್ರಾರಂಭ ಆಗಿದೆ. ಬಹಳಷ್ಟು ವಸ್ತುಗಳು ಪ್ಯಾಕೆಟಲ್ಲಿ ಬರ್ತದೆ. ನಾವು ಹೀಗೂ ಕತ್ತರಿಸ್ಬೋದು, ಇಲ್ಲ ಹೀಗೆ ಕತ್ತರಿಸ್ಬೋದು. ನಾವೊಂದು ಸೋಷಿಯಲ್ ಮೀಡಿಯಾಯಿಂದ ಟ್ವಿಟರ್, ಫೇಸ್ಬುಕ್ ಎಲ್ಲ ಕಡೆ ಒಂದು ಸ್ವಲ್ಪ ಪೋಸ್ಟರ್ಗಳನ್ನು ಮಾಡಿ ಒಂದು ಸಂದೇಶ ಮಾಡಿದ್ವಿ, ಹೀಗೆ ಕತ್ತರಿಸ್ಬೇಡಿ, ಹೀಗೆ ಕತ್ತರಿಸಿ. ಹೀಗೆ ಕತ್ತರಿಸಿದ್ರೆ ಏನಾಗುತ್ತೆ, ಹೀಗೆ ಕತ್ತರಿಸಿದ್ರು ಹೊರಗೆ ತೆಗಿಬೋದು, ಹೀಗೆ ಕತ್ತರಿಸಿದ್ರು ಹೊರಗೆ ತೆಗಿಬೋದು. ಹೀಗೆ ಕತ್ತರಿಸಿದ್ರೆ ಸಣ್ಣ ತುಂಡು ಬೇರೆ ಆಗುತ್ತೆ. ಆ ಸಣ್ಣ ತುಂಡನ್ನ ಬಹಳ ಕಡಿಮೆ ಜನ ಈ ಥರ ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಹಾಕೊಂಡು ಶಾಲೆಗೆ ತಂದು ಕೊಟ್ಟು ನನಗೆ ಬಹಳ ಸಂತೋಷ ಆಗಿದ್ದು, ನಿಮ್ಮ ಶಾಲೆಯಲ್ಲಿನೇ ಶಿಶು ಮಂದಿರದಲ್ಲಿ, ಶ್ರೀರಾಮ ಶಿಶು ಮಂದಿರದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, 4 ವರ್ಷದ ಮಗು ಗೊತ್ತಾಗಿದೆ ಚಿಕ್ಕ ಚಿಕ್ಕ ತುಂಡು ಅಲ್ಲಿ ಇಲ್ಲಿಗೆ ಹೋಗಬಾರ್ದು ಅಂತ ಅದನ್ನೊಂದು ಕವರಲ್ಲಿ ಹಾಕಿ ಶಾಲೆಗೆ ತಂದು ಕೊಡೋದು ಶಿಕ್ಷಕರು ಹೇಳ್ಕೊಡ್ತಾ ಇದ್ದಾರೆ. ಆದರೆ ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ಜನ, 70% ಜನ ನಗರ ಪ್ರದೇಶದಲ್ಲೇ ವಾಸ ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತಿದೆ, ಗ್ರಾಮೀಣ ಭಾಗದಿಂದ ಈಗೆಲ್ಲ ನಗರ ಪ್ರದೇಶದಲ್ಲಿ ಎಷ್ಟರ ಮಟ್ಟಿಗೆ ಅಂದರೆ 70% ಜನ ಇವತ್ತು ನಗರದಲ್ಲೇ ಇರೋದು. ಅವ್ರಿಗೆ ಈ ಥರದ ಶಿಕ್ಷಣ ಇಲ್ಲ. ಬೆಂಗಳೂರಿನಲ್ಲೇ ಒಂದು ಲೆಕ್ಕ ಹೇಳುತ್ತೆ, ಎಷ್ಟು ಹಾಲಿನ ಪ್ಯಾಕೆಟ್ ಮಾರಾಟ ಮಾಡ್ತಾರೆ ಗೊತ್ತಾ ಬೆಂಗಳೂರಿನಲ್ಲಿ? ನಂದಿನಿಯಿಂದ, KMF ಇಂದ 30 ಲಕ್ಷ ಹಾಲಿನ ಪ್ಯಾಕೆಟ್ಗಳು ಬೆಂಗಳೂರಿನಿಂದ ಅಲ್ಲಿ ಮಾರಾಟ ಆಗುತ್ತೆ. ಆ 30 ಲಕ್ಷ ಪ್ಯಾಕೆಟ್ಗಳನ್ನು ಹೀಗೆ ಕತ್ತರಿಸೋ ಬದಲು ಹೀಗೆ ಕತ್ತರಿಸಿದ್ರೆ 30 ಲಕ್ಷ ದಿನಕ್ಕೆ, ನಾನು ಹೇಳ್ತಿರೋದು ಒಂದು ದಿನಕ್ಕೆ, 30 ಲಕ್ಷ ಒಂದು ಊರಿನಿಂದ ಸಣ್ಣ ತುಂಡುಗಳನ್ನು ನಾವು ಉಳಿಸ್ಬೋದು. ಯಾಕಂದ್ರೆ ಸಣ್ಣ ತುಂಡುಗಳನ್ನು ಬೇರ್ಪಡೆ ಮಾಡೋಕ್ಕಾಗಲ್ಲ, ಅದನ್ನು ಮತ್ತೊಂದು ಬಾಟ್ಲಿಯಲ್ಲಿ ಹಾಕಿ ಎಲ್ಲಿ ತಗೊಂಡು ಬಂದು ಅಲ್ಲಿಂದ ಅದು ಮತ್ತೆ ನಾವು ಕಳಿಸೋದಕ್ಕಿಂತ ಅದನ್ನು ಕತ್ತರಿಸುವಾಗಲೇ ಸಣ್ಣ ತುಂಡು ಬೇರ್ಪಡೆ ಆಗದೆ ಇರೋ ನೋಡ್ಕೊಳ್ಳೋದು, ಅಥವಾ ನಮ್ಮ ಬಟ್ಟೆ ಬರೆಗಳ ಮೇಲೆ ಸಣ್ಣ ಸಣ್ಣ ಪ್ಲಾಸ್ಟಿಕ್ಕಿನ ಮಣಿಗಳು, ಅದು ಆ ಥರದ ಬಟ್ಟೆಗಳನ್ನು ಹಾಕೊಳ್ಳೋದನ್ನೇ ಬಿಟ್ಬಿಡ್ಬೋದು. ಹೀಗೆ ಇದ್ರ ಬಗ್ಗೆನೂ ನಾವು ಒಂದು ಆಂದೋಲನನೇ ಶುರು ಮಾಡಿದ್ವಿ, ಹಾಲಿನ ಪ್ಯಾಕೆಟನ್ನು ಹೇಗೆ ಕತ್ತರಿಸ್ಬೇಕು ಅಂತ. ಅದು ಇವತ್ತಿಗೂ ಬಹಳ ಜನ ನನ್ನ ನೋಡಿದಾಗೆಲ್ಲ ಹೇಳ್ತಾರೆ, ನಿಮ್ಮ ನೋಡಿದ ತಕ್ಷಣ ನೆನಪಾಗುತ್ತೆ, ಬೆಳಿಗ್ಗೆ ಹಾಲಿನ ಪ್ಯಾಕೆಟನ್ನು ಹೀಗೆ ಕತ್ತರಿಸ್ಬೇಡಿ, ಹೀಗೆ ಕತ್ತರಿಸಿ ಅಂತ ಹೇಳಿದ್ರು ಅಂತ. ಹೀಗೆ ಅಲ್ಲಿಂದ ಪ್ರಾರಂಭ ಮಾಡ್ತಾ ನಾವು ಒಂದು ಪ್ಲೇಟ್ ಬ್ಯಾಂಕ್ ಅಂತ ಹೇಳಿ ಒಂದು ಯೋಜನೆ ದೊಡ್ಡ ಪ್ರಮಾಣದಲ್ಲಿ ಶುರು ಮಾಡಿದ್ವಿ. ಏನು ಅಂತಂದ್ರೆ, ಇನ್ನು ಮೂರನೇ ಲೋಟ ನಾನು ಹೇಳ್ತಾರೆ, ಕಾಗದ ಲೋಟ ಬೇಡ, ಪ್ಲಾಸ್ಟಿಕ್ ಲೋಟ ಬೇಡ. ನಾನೆಲ್ಲ ಪ್ಲಾಸ್ಟಿಕ್ ಲೋಟದಲ್ಲಿ ಕುಡಿದ್ಬಿಡ್ತೀನಿ ಅಂತ ತಿಳ್ಕೊಬೇಡಿ, ನಾನು ಪ್ಲಾಸ್ಟಿಕ್ ಲೋಟದಲ್ಲಿ ಕುಡಿದು ಭಾಳ ದಿನ ಆಯ್ತು. ನಾನು ಸುಮ್ಮನೆ ನಿಮಗೆ ಆ ಒಂದು ಉದಾಹರಣೆಯಾಗಿ ಹೇಳಿದೆ. ನಾವು ಪ್ರತಿ ವಸ್ತುವಿನ ಬಗ್ಗೆ ಯೋಚನೆ ಮಾಡಲೇಬೇಕಾಗುತ್ತೆ. ನಾನೀಗ ಸ್ಟೀಲ್ ಲೋಟದಲ್ಲಿ ಈಗಲೂ ಪ್ರಾರಂಭದಲ್ಲಿ ಸ್ಟೀಲ್ ಲೋಟದಲ್ಲೇ ಕಷಾಯ ಕುಡಿದ್ವಿ. ಸ್ಟೀಲ್ ಒಳ್ಳೇದ? ಸ್ಟೀಲ್ ತಯಾರು ಮಾಡೋಕ್ಕಂತೂ ಕಾಗದಕ್ಕಿಂತ ಪ್ಲಾಸ್ಟಿಕ್ಕಿಂತ ಹೆಚ್ಚು ಅನಾಹುತ ಆಗುತ್ತೆ. ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್, ಸ್ಟೀಲ್ ನಿರ್ಮಾಣ ನೋಡಿಬಿಟ್ರೆ ಎಷ್ಟು ಇಂಧನ ಬಳಸ್ತಾರೆ, ಎಷ್ಟು ಪೊಲ್ಯೂಷನ್ ಮಾಡ್ತಾರೆ. ಹೀಗಾಗಿ ಸ್ಟೇನ್ಲೆಸ್ ಸ್ಟೀಲ್ ಒಳ್ಳೇದ, ನೀವು ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಕುಡಿತೀರಾ ಅಂತಂದ್ರೆ ಸ್ಟೇನ್ಲೆಸ್ ಸ್ಟೀಲು ಒಳ್ಳೇದಲ್ಲ, ಪ್ಲಾಸ್ಟಿಕ್ಕು ಒಳ್ಳೇದಲ್ಲ, ಕಾಗದನೂ ಒಳ್ಳೇದಲ್ಲ, ಸ್ಟೇನ್ಲೆಸ್ ಸ್ಟೀಲು ಒಳ್ಳೇದಲ್ಲ, ಏನಪ್ಪ ಇವರು ಏನೋ ಕುಡಿಯೋದೇ ಬೇಡ ಅಂತಾರೆ ಅಂತಲ್ಲ. ಆದರೆ ಸ್ಟೇನ್ಲೆಸ್ ಸ್ಟೀಲಲ್ಲಿ ನಾವು ಮರುಬಳಕೆ ಮಾಡ್ತೀವಿ, ಮತ್ತೆ ಮತ್ತೆ ಉಪಯೋಗಿಸ್ತೀವಿ. ಒಂದು ಲೋಟ ಎಷ್ಟೋ ಸಾವಿರ ಸಲ ಆದರೂ ಅದರಲ್ಲಿ ಕುಡಿಬಹುದು. ಹೀಗಾಗಿ ನಾವು ಒಂದು ಸ್ಟೇನ್ಲೆಸ್ ಸ್ಟೀಲಿನ ಅಂದರೆ ಮರುಬಳಕೆ ಮಾಡುವಂಥ ಪ್ಲೇಟ್ ಬ್ಯಾಂಕ್ ಅಂತ ಒಂದು ಪ್ರಾಜೆಕ್ಟ್ ಶುರು ಮಾಡಿದ್ವಿ. ಅವಾಗ ನಮ್ಮ ಯಜಮಾನರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು. ನನಗೆಲ್ಲರೂ ಕೆಲವೊಬ್ಬರೆಲ್ಲರೂ ಹೇಳಿದ್ರು, ಏನು ಮಂತ್ರಿಗಳ ಮನೆಯವರಾಗಿ ಏನು ಕೊಡ್ತೀರಾ ಅಂದರೆ ಖಾಲಿ ಸ್ಟೀಲ್ ತಟ್ಟೆ ಲೋಟ ಕೊಡ್ತೀವಿ, ವಾಪಸ್ ತಂದು ಕೊಡಬೇಕು. ಏ ಇದೆಲ್ಲ ರಾಜಕಾರಣಿಯಾಗಿ ನೀವು ಖಾಲಿ ಕೊಟ್ಟಿದ್ದನ್ನ ಒಂದು ಖಾಲಿ ಕೊಡ್ತಾ ಇದ್ದೀರಾ, ಎರಡನೇದು ಜನ ವಾಪಸ್ ತಂದು ಕೊಡಬೇಕು ಅಂತೀರಾ, ಇದೆಂತ ಪ್ರಾಜೆಕ್ಟ್ ಇದು ನಡೆಯಲ್ಲ ಅಂತ ಜನ ಹೇಳ್ತಾ ಇದ್ರು. ಇಲ್ಲ ಆಗತ್ತೆ ಅಂತ ನಾವು ಪ್ರಾರಂಭದಲ್ಲಿ ಅದನ್ನು ಶುರು ಮಾಡಿದ್ವಿ. 2000 ತಟ್ಟೆ, 2000 ಲೋಟ, ಚಮಚ ಎಲ್ಲ ಬೆಂಗಳೂರಿನಲ್ಲಿ ಶೇಖರಣೆ ಮಾಡಿದ್ವಿ. ಯಾವುದೇ ಶುಲ್ಕ ಇಲ್ಲ, ಬಂದು ತೆಗೆದುಕೊಂಡು ಹೋಗಬೇಕು ಅಂತೇಳಿ ನಾವು ಪ್ರಚಾರ ಮಾಡಿದ್ವಿ. ಪ್ರಾರಂಭದಲ್ಲಿ ವಾರಕ್ಕೊಬ್ರು ಇಬ್ಬರು ಬಂದರೆ ಬಹಳ ನಾವು ಅವ್ರನ್ನ ಸ್ವಾಗತ ಮಾಡಿ ಕರ್ಕೊಂಡು ಹೋಗಿ ಅವರಿಗೆ ಲೋಟಗಳನ್ನು ಕೊಟ್ಟು ಬಹಳ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ. ಆದರೆ ಮಾಡ್ತಾ ಮಾಡ್ತಾ ಈಗ ಒಂದು ಕಳೆದ 10 ವರ್ಷ ಆಯಿತು ನಮ್ಮ ಯೋಜನೆ ಪ್ರಾರಂಭ ಮಾಡಿ. ಈಗ ಕರ್ನಾಟಕ.